8 ವರ್ಷಗಳಿಂದ ರವಿ ನಾಯಕ್ ಮತ್ತು ಅವರ ಪತ್ನಿ ಲಲಿತಾ ಬಾಯಿಯವರು ಬಸವನಹಳ್ಳಿ ಮುಖ್ಯ ರಸ್ತೆಯಲ್ಲಿರುವ ರಾಮಶೆಟ್ಟಿಯವರ ಮಳಿಗೆಯೊಂದನ್ನು ಭೋಗ್ಯಕ್ಕೆ ಪಡೆದು ಅಂಗಡಿ ನಡೆಸುತ್ತಿದ್ದರು. ಬಿಲ್ಡಿಂಗ್ ಮೇಲೆ ಮನೆ ಕಟ್ಟುವ ನೆಪದಲ್ಲಿ ಮಳಿಗೆ ಮಾಲೀಕರು ಉದ್ದೇಶಪೂರ್ವಕವಾಗಿ ಮಳಿಗೆಯನ್ನು ಜೆಸಿಬಿ ಮೂಲಕ ಏಕಾಏಕಿ ಹೊಡೆದು ಹಾಕಿರುವ ಆರೋಪ ಕೇಳಿಬಂದಿದೆ.
ಇಲ್ಲೇ ಇದ್ದಾನೆ, ನಾವು ಬೇರೆ
ಹೇಳಿ ಎಂತ ತೋರಿಸ್ತೆ ಬರ್ರಿ, ಅವ್ರಿಗೆ ಮಾಡೋ ಮನ್ಸೇ ಇಲ್ಲ ನೀವು.
ತಡೀರಿ ನೋಡ್ಲಿ.
ಈ ವಿಚಾರವಾಗಿ ಬಸವನಹಳ್ಳಿ ಪೊಲೀಸ್ ಠಾಣೆಗೆ ದೂರು ನೀಡಲಾಗಿದ್ದು, ಪೊಲೀಸರು ಒಂದು ವಾರದ ನಂತರ ಇದನ್ನು ಇತ್ಯರ್ಥ ಪಡಿಸುವುದಾಗಿ ಹೇಳಿದ್ದರು. ಅದರಂತೆಯೇ ನಾವು ಒಂದು ವಾರ ಬಿಟ್ಟು ಮಳಿಗೆಯ ಬಳಿ ಬಂದಾಗ ನಮ್ಮ ಅಂಗಡಿಯ ಒಳಗಿದ್ದ ಸಾಮಾನುಗಳು ಕಳ್ಳತನವಾಗಿದೆ, ಜೊತೆಗೆ ಒಡವೆ ಹಾಗೂ ಹಣ ಕೂಡ ಕಳ್ಳತನವಾಗಿದೆ ಎಂದು ಲಲಿತಾಬಾಯಿಯವರು ಆರೋಪಿಸಿದ್ದಾರೆ.
ಮಾಡಿ 2016ರಲ್ಲಿ ಅಂಗಡಿ ಮಾಡಿದ್ವಾ, ಈಗಲೇ 8 ವರ್ಷ ಆಯಿತು. ಒಂದೆರಡು ವರ್ಷ ಬಾಡಿಗೆ ಕೊಟ್ವಿ, ಆಮೇಲೆ ಲೀಜಿಗೆ ಹಾಕ್ಕೊಂಡಿದ್ವಿ 4 ಲಕ್ಷಕ್ಕೆ. ನಮಗೆ ಗೊತ್ತಿಲ್ಲದೇ ಒಂದು ಇನ್ಫಾರ್ಮೇಷನು ಮಾಡ್ದಂಗೆ ಏಕಾಏಕಿ ಬಂದು ಅಂಗಡಿ ಮೇಲೆ JCB ತಗೊಬಂದು ಅಂಗಡಿ ಎಲ್ಲ ಹೊಡೆದಾಕಿದ್ದಾರೆ. ಅಷ್ಟ್ರಲ್ಲಿ ನಮ್ಮ ಮನೆಯವ್ರಿಗೆ ಗೊತ್ತಾಗಿ ಬಂದು ನಿಲ್ಲಿಸಿದ್ದಾರೆ. ನಿಲ್ಲಿಸಿ ನಾನು ಅವತ್ತೇ ಕಂಪ್ಲೇಂಟ್ ಕೊಟ್ವಿ ನಾವು ಪೊಲೀಸ್ನವ್ರ ಹತ್ರ ಹೋಗಿ. ಅವರು ಕಂಪ್ಲೇಂಟ್ ಕೊಟ್ಟು ಏನೋ ಒಂದು ಸೆಟ್ಲ್ಮೆಂಟ್ ಮಾಡ್ತೀವಿ ಅಂತ ಹೇಳಿದ್ರು. ನಿಮಗೇನು ಇದಾಗಿದೆ ಅದು ಸೆಟ್ಲ್ಮೆಂಟ್ ಮಾಡ್ತೀವಿ ಅಂದ್ರೆ ಆ ಕಾರಣಕ್ಕೆ ನಾವು ಒಂದು ವಾರ ಸುಮ್ಮನಿದ್ವಿ. ಅವರಿಗೆ ಅವರು ಮೊನ್ನೆ ಇದು ಈದ್ ಮಿಲಾದ್ ಬಂತ ರಜೆ ಇತ್ತು, ಮತ್ತೆ 2-3 ದಿನ ರಜೆ ಇತ್ತಲ್ಲ, ಹಂಗಾಗಿ ನಾವು ಏನು ಸುಮ್ಮನಾದ್ವಿ ಅತ್ಲಾಗೆ. ಆಮೇಲೆ ಈಗ ಮೊನ್ನೆ ಶನಿವಾರ ಬಂದು ಸೆಟ್ಲ್ಮೆಂಟ್ ಮಾಡ್ತೀವಿ ಅಂದರು, ಶನಿವಾರನೂ ಬರಲಿಲ್ಲ. ಫೋನ್ ಮಾಡಿದರೆ ಫೋನಲ್ಲೂ ಸಿಗಲಿಲ್ಲ. ರಾತ್ರಿ ಹೋಗಿ ಪೊಲೀಸ್ನವ್ರ ಹತ್ರ ಮಾತಾಡ್ಕೊ ಬಂದರು ನಮ್ಮ ಮನೆಯವರು. ಅಂಗಡಿ ಬಾಗಿಲು ತೆಗ್ದು ಒಂದು ಸ್ವಲ್ಪ ಸಾಮಾನು ತಗೊ ಬರ್ತೀವಿ ಸರ್ ಅಂತ ಹೇಳಿದ್ದೆ. ಅವರು ತಗೊಳ್ಳಿ, ನೀವು ಏನು ಬೇಕು ಅದು ತಗೊಳ್ಳಿ ಅಂತ ಹೇಳಿದರು. ಅದಕ್ಕೆ ನಾವು ಬೆಳಿಗ್ಗೆ ಬಂದು ಅಂಗಡಿ ತೆಗ್ದಾಗ ಅಂಗಡಿಲಿ ಒಂದೊಂದು ಸಾಮಾನು ಇರಲಿಲ್ಲ. ನಾವು ಇಲ್ಲಿ ಇರಬಾರ್ದು ಅಂತ ಮಾಡಿರೋದು ಮುಂದೆ ಅವರು. ಮತ್ತೆ ದುಡ್ಡೆಲ್ಲ ಇಟ್ಟು ನಾನು ಒಡವೆ ಎಲ್ಲ ಇಟ್ಟಿದ್ದೆ. ನಾನು ನಗರಸಭೆ ಮೀಟಿಂಗ್ ಎಲ್ಲಾರ ಹೋದರೆ ನಾನು ಇಲ್ಲೇ ಒಂದು ಒಡವೆ ಸೆಟ್ ಇಟ್ಕೊಂಡಿದ್ದೀನಿ, ಅದು ಹಾಕೊಂಡು ಹೋಗ್ತಿದ್ದೆ. ಅದು ಇಲ್ಲ, ಏನು ಇಲ್ದಂಗೆ ಮಾಡಿದ್ದಾರೆ.
ಕಳ್ಳತನವಾಗಿರುವ ವಿಚಾರವಾಗಿ ಪುನಃ ಬಸವನಹಳ್ಳಿ ಪೊಲೀಸ್ ಠಾಣೆಗೆ ಹೋಗಿ ದೂರು ನೀಡಿದರೂ ಕೂಡ ಪೊಲೀಸರು ಅವರ ಮೇಲೆ ಕ್ರಮ ಕೈಗೊಳ್ಳುತ್ತಿಲ್ಲ ಎಂದು ರವಿ ನಾಯಕ್ ಅವರು ಆಕ್ರೋಶ ಹೊರಹಾಕಿದ್ದಾರೆ.
8 ದಿನ ಆಯ್ತು, ನಾವೊಬ್ರು ದಲಿತರು ಅಂತೇಳಿ ಇವರು FIR ಮಾಡ್ತಿಲ್ಲ. ಅವರಿಗೆ ಸುಮ್ಮನೆ ಬೆಂಗಳೂರಿಗೆ ಹೋಗ್ಬಿಟ್ಟು ನಮಗೆ ಅನ್ಯಾಯ ಮಾಡ್ತಿದ್ದಾರೆ. ದಲಿತ ವಿರೋಧಿ ಪೊಲೀಸ್ನವ್ರು ಇವರು, ಆಯ್ತಾ? ನಾವಿಲ್ಲಿ 10 ನಿಮಿಷ ಕೂತಿದ್ದಕ್ಕೆ ಈಗ ನಮ್ಮ ಮೇಲೆ FIR ಮಾಡ್ತೀವಿ ಅಂತ ಹೇಳ್ತಾರೆ. ಎಲ್ಲ ಸೆಟ್ಲ್ ಅವ್ರ ಹತ್ರ ಸೆಟ್ಲ್ ಆಗಿ ನಮಗೆ ಅನ್ಯಾಯ ಮಾಡ್ತಾರೆ. ದಲಿತ ವಿರೋಧಿ ಪೊಲೀಸ್ ಇಲಾಖೆ ಇದು, ಆಯ್ತಾ? ಬಸವನಹಳ್ಳಿ ಪೊಲೀಸರು ದಲಿತರಿಗೆ ತುಂಬಾ ಅನ್ಯಾಯ ಮಾಡ್ತಾರೆ. ಅವರಿಗೆ ಸಸ್ಪೆಂಡ್ ಮಾಡಬೇಕು.
ಪೊಲೀಸ್ ಇಲಾಖೆಗೆನೆ.
ಸಫಾಯಿ ಕರ್ಮಚಾರಿ ನಿಗಮದ ಮಾಜಿ ಅಧ್ಯಕ್ಷ ಕುರುವಂಗಿ ವೆಂಕಟೇಶ್ ಅವರು ಮಾತನಾಡಿ, ನಗರಸಭೆ ಸದಸ್ಯರ ಮಳಿಗೆಯನ್ನೇ ಏಕಾಏಕಿ ಹೊಡೆದು ದರೋಡೆ ಮಾಡುತ್ತಾರೆ ಎಂದರೆ ಜನಸಾಮಾನ್ಯರ ಪಾಡೇನು? ಕೂಡಲೇ ತಪ್ಪಿತಸ್ಥರ ಮೇಲೆ ಕಠಿಣ ಕ್ರಮ ಕೈಗೊಳ್ಳಿ ಎಂದು ಒತ್ತಾಯಿಸಿದ್ದಾರೆ.
ನಮ್ಮ ನಗರಸಭಾ ಕೌನ್ಸಿಲರಾದಂಥ ಲಲಿತಾಬಾಯಿ ರಾಜಾ ನಾಯ್ಕ್ ಅವರು ಒಂದು ಅಂಗಡಿ ಮಾಡ್ಕೊಂಡಿದ್ದಾರೆ. ಬಹುಶಃ 2016ರಿಂದ ಅವರು ಇಲ್ಲಿ ಅಂಗಡಿ ಮಾಡಿದ್ದಾರೆ. ನಾನು ಕೂಡ ಇದೇ ರೋಡ್ನಲ್ಲಿ ಓಡಾಡ್ತಾ ಇದ್ದೀವಿ. ಅವ್ರ ಅಂಗಡಿ ವ್ಯಾಪಾರ ಚೆನ್ನಾಗಿ ನಡೀತಿತ್ತು. ಬಹುಶಃ ಅಂಗಡಿ ವ್ಯಾಪಾರದಿಂದಲೇ ಅವ್ರ ಜೀವನ ಸಾಗಿಸ್ತಾ ಇದ್ರು, ಅವ್ರ ಕುಟುಂಬ ನಿರ್ವಹಣೆ ಮಾಡ್ತಾಯಿದ್ರು. ಬಹುಶಃ ಇವರು ಏಕಾಏಕಿ ಇವ್ರ ಮನೆ ಓನರ್ ಆಗಲಿ, ಅವ್ರ ಮನೆದೇ ಬಿಲ್ಡಿಂಗ್ ಆಗಲಿ, ಬಟ್ ಇವರು ಮಳಿಗೆಯನ್ನ ಫಸ್ಟು 2 ವರ್ಷ ಬಾಡಿಗೆಗೆ ತಗೊಂಡು ಆಮೇಲೆ ನಂತರದಲ್ಲಿ ಲೀಜಿಗೆ ಹಾಕೊಂಡಿದ್ದಾರೆ. ಲೀಜಿಗೆ ಹಾಕೊಂಡ್ಮೇಲೆ ಅವರು ಮನೆನ ಡೆಮಲಿಷ್ ಮಾಡೋದು, ಮನೆ ಕಟ್ಟೋದು, ಇನ್ನೊಂದು ಮಾಡೋದು, ಏನೇ ಮಾಡಲಿ, ಅವ್ರ ಮಳಿಗೆನಲ್ಲಿ ಬಾಡಿಗೆ ಇದ್ದಾರೆ ಅಂದಮೇಲೆ ಅವ್ರ ಜೊತೆ ಕೂತಿ ಮಾತುಕತೆ ಮಾಡಿ ಡಿಸ್ಕಷನ್ ಮಾಡಿ ಅವ್ರಿಗೇನು ಕೊಡಬೇಕು ಅದನ್ನು ಕೊಟ್ಟು, ನಿಮಗೆ ಟೈಮು ನಿಮಗೆ ಖಾಲಿ ಮಾಡ್ಲಿಕ್ಕೆ ಇಷ್ಟು ದಿನ ಅಂತೇಳಿ ಟೈಮ್ ಕೊಟ್ಟು ಅವರು ಮಾತುಕತೆ ಮೂಲಕ ಬಗೆಹರಿಸ್ಬೇಕಾಗಿತ್ತು. ಆದರೆ ಅವ್ರು ಆ ಥರ ಮಾಡಿಲ್ಲ. ಅವರು ದೌರ್ಜನ್ಯ ಮಾಡಿ ಏಕಾಏಕಿ ಬಂದು ದೌರ್ಜನ್ಯ ಮಾಡಿ JCBನ ಹಾಕಿದ್ದಾರೆ.
ಪೊಲೀಸರು ಕ್ರಮ ಕೈಗೊಳ್ಳದ ಕಾರಣ ಬಿಜೆಪಿ ಮುಖಂಡರು ಮತ್ತು ನಗರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸದಸ್ಯರು ಬಸವನಹಳ್ಳಿ ಪೊಲೀಸ್ ಠಾಣೆ ಮುಂಭಾಗದಲ್ಲಿ ಪ್ರತಿಭಟನೆ ನಡೆಸಿದರು.
ನಮಗೆ ನ್ಯಾಯ, ನಮಗೆ ನ್ಯಾಯ, ನಮಗೆ ನ್ಯಾಯ, ನಮಗೆ ನ್ಯಾಯ. ಸೌಂಡ್ ಜಾಸ್ತಿ ಮಾಡಿ, ಕೇಸ್ ಮಾಡ್ತಾರೆ, ಸೌಂಡ್ ಜಾಸ್ತಿ ಮಾಡಿ. ನಮಗೆ ನ್ಯಾಯ, ನಮಗೆ ನ್ಯಾಯ, ನಮಗೆ ನ್ಯಾಯ. ದಲಿತ ವಿರೋಧಿ ನೀತಿ ಅನುಸರಿಸುವ ಪೊಲೀಸ್ ಇಲಾಖೆಗೆ, ದಲಿತ ವಿರೋಧಿ ನೀತಿ ಅನುಸರಿಸುವ ಪೊಲೀಸ್ ಇಲಾಖೆಗೆ ಬೆಕ್ಕೆ ಬೆಕ್ಕು, ಬೆಕ್ಕೆ ಬೆಕ್ಕು, ಬೆಕ್ಕೆ ಬೆಕ್ಕು. We want justice. We want justice.
ನಗರಸಭೆ ಅಧ್ಯಕ್ಷರಾದ ಸುಜಾತಾ ಶಿವಕುಮಾರ್ ಅವರು ಮಾತನಾಡಿ, ಆದಷ್ಟು ಬೇಗ ತಪ್ಪಿತಸ್ಥ ಆರೋಪಿಗಳಿಗೆ ಕಠಿಣ ಶಿಕ್ಷೆ ನೀಡುವಂತೆ ಒತ್ತಾಯಿಸಿದ್ದಾರೆ.
ನಮ್ಮ ಲಲಿತಾ ನಾಯಕ್ ಜನಪ್ರತಿನಿಧಿ ಅವ್ರ ಅಂಗಡಿ ಹೊಡೆದಿದ್ರು, ಒಂದ್ ಸೆಟ್ಲ್ಮೆಂಟಿಗೆ ಓಕೆ ಮಾಡಿ ಒಪ್ಕೊಂಡಿದ್ವು. ಅಂಗಡಿ ಅವಳಿಗೆ ಹುಷಾರಿರ್ಲಿಲ್ಲ, ಹಂಗಾಗಿ ಅಂಗಡಿ ಖಾಲಿ ಮಾಡಿದ್ರು, ಮಾಡಕ್ ಟೈಮ್ ಆಗಿರ್ಲಿಲ್ಲ. ಇವತ್ ಬೆಳಿಗ್ಗೆ ಹೋಗಿ ಅಂಗಡಿ ಖಾಲಿ ಮಾಡಕ್ ಹೋದ್ರೆ ಅಂಗಡಿ ಒಳಗಡೆ ಒಂದು ಸಾಮಾನಿಂದ 7-8 ಲಕ್ಷ ರೂಪಾಯಿ ಸಾಮಾನಿತ್ತು ಅಂಗಡಿ ಒಳಗಡೆ. ಆ ಮನೆ ಅಂಗಡಿ ಹಿಂಭಾಗದಲ್ಲಿ ಇರ್ತಕ್ಕಂಥ ಮನೆಗೆ ಅಂಗಡಿ ಮನೆ ಒಳಗಡೆಯಿಂದ ಬಾಗ್ಲಿದೆ ಅಂಗಡಿಗೆ ಬರಕ್ಕೆ. ಸಾಮಾನೆಲ್ಲ ತಗೊಂಡೋಗಿ ಅವ್ನ ಮನೆ ಒಳಗೆ ಇಟ್ಕೊಂಡಿರ್ತ ಕರ್ಕೊಂಡೋಗಿ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ಅಂದ್ರೆ ಬರಕ್ ರೆಡಿ ಇರ್ಲಿಲ್ಲ ಇವ್ರು ಪೊಲೀಸ್ ಇಲಾಖೆಯವರು. ಹಂಗೂ ಜೋರ್ ಮಾಡಿ ಬೆದ್ರಿ ಇದ್ ಮಾಡಿ ಕರ್ಕೊಂಡೋದು ಎಲ್ಲರೂ ಕೌನ್ಸಿಲರ್ಸ್ ಎಲ್ಲ ಬಂದು ಜೋರ್ ಮಾಡಿ ಕರ್ಕೊಂಡೋಗಿ, ಸರ್ ನೋಡಿ ಕಿಟಕಿ ಓಪನ್ ಮಾಡಿ ಇದ್ರೆ ಸಾಮಾನೆಲ್ಲ ಮನೆ ಒಳಗಡೆ ಇದೆ ನೋಡಿ ಸರ್, ಅವನ ಮೇಲೆ FIR ಮಾಡಿ FIR ಮಾಡಿ ಅಂತ ಬೆಳಿಗ್ಗೆ 10:30ಗೆ ಬಂದ್ರೆ ನಾವ್ ಇದುವರೆಗೂ ಊಟ ಮಾಡಿಲ್ಲ, ಒಂದ್ ಲೋಟ ನೀರ್ ಕುಡ್ದಿಲ್ಲ. ಅಷ್ಟು ಕೇಳ್ಕೊಂಡ್ರು ಜನಪ್ರತಿನಿಧಿಗಳಿಗೆ ಈ ತರ ಆದ್ರೆ ಜನಸಾಮಾನ್ಯರಿಗೆ ಯಾವ ನ್ಯಾಯ ಕೊಡುತ್ತಿದ್ದು ಇಲಾಖೆ? ಯಾರ ಹತ್ರ ಹೋಗ್ಬೇಕು ನಾವು ನ್ಯಾಯ ಕೇಳಕ್ಕೆ?
ಮಾಡಿದಾರೆ.
ಮಾಡಿಲ್ಲ ಅಕ್ಕ, ಹಂಗೆ ಸೈನ್ ಮಾಡ್ಕೊಟ್ಟಿದಾರಂತೆ.
ಆಫೀಸಲ್ಲಿ ಕುತ್ಕೊಂಡು ಕಮಿಷನರು ಸೈನ್ ಮಾಡ್ಕೊಟ್ಟಿದ್ದಾರೆ. ಚಂದ್ರಶೇಖರ್ ಅನ್ನೋರಂತೆ ಸ್ಪಾಟ್ ವಿಸಿಟ್ ಅವರು 4-5 ಸತಿ ಬಂದು ಅವರು ಬಂದ್ರು ನನ್ನ ಹತ್ರ. ಅಲ್ಲದೆ ನಮ್ಮ ಸದಸ್ಯರದೇ ಅಂಗಡಿ ಹೊಡ್ಸಿದ್ದೀರಲ್ಲ, ನಮ್ ಗಮನಕ್ಕೆ ಯಾಕೆ ತರ್ಲಿಲ್ಲ ಅಂತ ನಾನು ಹೋಗಿ ಜೋರ್ ಮಾಡಿದ್ನಾ. ಅದಕ್ಕೆ ಇಲ್ಲ ಮೇಡಮ್ ಹೋಗ್ ನೋಡಿದ್ವಿ, ಹಳೆ ಬಿಲ್ಡಿಂಗ್ ಅದು, ತುಂಬಾ ಹಳೆ ಬಿಲ್ಡಿಂಗು, ಅದಕ್ಕೆ ಡೆಮಾಲಿಷನ್ ಲೆಟರ್ ಕೇಳಿದ್ದಾರೆ ಅಂತ. ಆಮೇಲೆ 4-5 ದಿವಸ ಹೋದೆ, 3 ದಿನ ಬಂದಿದ್ದಾರೆ ಅವರು. ಇವರು ಪಾಪ ಅದೇ ಟೈಮಿಗೆ ಹಾಸ್ಪಿಟ್ಲಿಗೆ ಹೋಗಿದ್ರು. ಹಂಗಾಗಿ ಅಂಗಡಿ ಏನು ಇಲ್ಲ ಇಲ್ಲಿ ಹೊಡಿಯೋಕೆ ನಾವು ಪರ್ಮಿಷನ್ ಕೊಟ್ವಿ ಮೇಡಮ್, ಅದ್ರಲ್ಲಿ ಯಾವುದೇ ರಾಜಕೀಯ ಇಲ್ಲ ಅಂತಂದ್ ಅವರು ಇಬ್ರು ಕರೆದು ಬೈದು ಜೋರ್ ಮಾಡೋ ಹೊತ್ತಿಗೆ ಹಂಗಂದ್ರು. ನಮ್ ರವಿಯಣ್ಣರು ಅವರಿಗೆ ಬೈದ್ರಂತೆ, ಅದಕ್ಕೆ ಅವರು ಅವಾಗ್ಲೂ ಅದೇ ಉತ್ತರನೇ ಕೊಟ್ಟಿದ್ದಾರೆ. ಇವರು ಕ್ರಿಮಿನಲ್ ಐಡಿಯಾ ಮಾಡ್ಕೊಂಡು ಈ ತರ ಮಾಡಿದಾರೆ. ಹೋಗ್ಲಿ, ಅದ್ ಸೆಟ್ಲ್ಮೆಂಟ್ ಅಂಗಡಿ ಖಾಲಿ ಮಾಡೋದು, 5 ಲಕ್ಷ ಅವರು ಅಡ್ವಾನ್ಸ್ ಮಾಡಿರೋದು ವಾಪಸ್ ಕೊಡೋದು ಎಲ್ಲ ಸೆಟ್ಲ್ಮೆಂಟ್ ಆಗಿತ್ತಲ್ವಾ.
ಖಾಲಿ ಮಾಡ್ಕೊಟ್ಟಿದ್ರು.
ಅಂಗಡಿ ಒಳಗಿನ ಸಾಮಾನ್ ಯಾಕೆ ಕದ್ರಪ್ಪ ನೀವು ಅಂತ ಕೇಳಕ್ ಹೋದ್ರೆ ಈ ತರ ನಮಗ್ ಬಾಯಿ ಬಂದಾಗ ಮಾತಾಡೋದು. ಎದುರುಗಡೆ ಅಂಗಡಿಯಲ್ಲಿ ಕುಂತಿದ್ರು ಏನ್ ಸಂಬಂಧ, ಅವಳು ಯಾಕೆ ಬಂದ್ಲು? ಅವಳಿಗೆ ಕೇಸ್ ಮಾಡ್ಬೇಕು, ಅಟ್ರಾಸಿಟಿ ಕೇಸ್. ಇವನಿಗೆ ಬಾಯಿ ಬಂದಂಗೆ ಸದಸ್ಯರು ಅಂದ್ಮೇಲೆ ಸರಿ.
ಆಗಿರೋ ಅನ್ಯಾಯನ ಸರಿಪಡಿಸ್ಕೊಡ್ಬೇಕು. ಎಲ್ಲೋ ಕೂತ್ಕೊಂಡು ಅಧಿಕಾರಿಗಳು ಸೈನ್ ಮಾಡೋದಲ್ಲ.
ಒಬ್ರಿಗೆ ಆಗಿಲ್ಲ, ಆಗ್ಬೇಕು ಆಗ್ಬೇಕು ತಗೋಬೇಕು.
ತಗೊಂತಾ ಇಲ್ಲ. ಈಗ ನಾವು ರೋಡಲ್ಲಿ ಹೋಗಿದ್ರೆ ನಮ್ಮ ಮೇಲೆ FIR ಮಾಡ್ತಾರೆ.
ಅಲ್ಲ ಸರ್, ಈಗ ಜನಪ್ರತಿನಿಧಿಗಳಿಗೆ ಈ ತರ ಆದ್ರೆ ಜನಸಾಮಾನ್ಯರಿಗೆ ಪೊಲೀಸ್ನವರು ಏನೇನ್ ಮಾಡ್ಬೋದು? ಪತ್ರಿಕಾಧ್ಯಮ ಮಾಧ್ಯಮದವ್ರು ಇಲ್ಲ ಅಂದಿದ್ರೆ ಇನ್ನೂ ಹಾರಾಡೋರೇನಪ್ಪ ನಿಮ್ಮ.
ನಮ್ಮ ಮೇಲ್ ದೌರ್ಜನ್ಯ ಮಾಡ್ದಂತವ್ರಿಗೆ ಇವ್ರು ಇವತ್ತು FIR ಆಗ್ತಿಲ್ಲ ಅಂದ್ರೆ ಅರ್ಥ.
ಡಿವೈಎಸ್ಪಿ ಶೈಲೇಂದ್ರರವರು ಸ್ಥಳಕ್ಕೆ ಆಗಮಿಸಿ ಪ್ರತಿಭಟನಾಕಾರರಿಗೆ ಆರೋಪಿಗಳ ಮೇಲೆ ಎಫ್ಐಆರ್ ದಾಖಲಿಸಿ ಕ್ರಮ ಕೈಗೊಳ್ಳುವ ಭರವಸೆ ನೀಡಿದ ಮೇಲೆ ಸದಸ್ಯರು ಪ್ರತಿಭಟನೆ ಹಿಂಪಡೆದರು.
ಜಾಸ್ತಿ ಮಾಡಿ. ನಮಗೆ ನ್ಯಾಯ, ನಮಗೆ ನ್ಯಾಯ, ನಮಗೆ ನ್ಯಾಯ. ದಲಿತ ವಿರೋಧಿ ನೀತಿ ಅನುಸರಿಸುವ ಪೊಲೀಸ್ ಇಲಾಖೆಗೆ, ದಲಿತ ವಿರೋಧಿ ನೀತಿ ಅನುಸರಿಸುವ ಪೊಲೀಸ್ ಇಲಾಖೆಗೆ ಬೆಕ್ಕೆ ಬೆಕ್ಕು, ಬೆಕ್ಕೆ ಬೆಕ್ಕು, ಬೆಕ್ಕೆ ಬೆಕ್ಕು. We want justice. We want justice. Sir, ಅಲ್ಲ ಸರ್, ನಿಮ್ ಸಬ್ ಇನ್ಸ್ಪೆಕ್ಟರ್ ಬಂದು ಒಂದ್ ನಿಮಿಷ, ಒಂದ್ ನಿಮಿಷ ಕೇಸ್ ಮಾಡ್ಕೊಂಡು ಹೋದ್ರು ಸರ್.
ಸರ್, ಒಂದ್ ಹೆಣ್ಮಕ್ಳಿಗೆನೆ ಬೆಳಗ್ಗೆಯಿಂದನೂ ರೋಡ್ ರೋಡಲ್ಲಿ ಬೈತಾ ಇದ್ರೆ ಒಂದ್ ರಕ್ಷಣೆ ಕೊಡ್ಲಿಲ್ಲ ಅಂದ್ರೆ ಪೊಲೀಸ್ ಇದ್ದನು ಏನರ್ಥ ಸರ್?
ರೋಡಲ್ಲಿರ್ಲಿ, ಸ್ಟೇಷನ್ ಅಲ್ಲಿ ಅವ್ರ ಎದುರುಗಡೆನೆ ಬೈದ್ರು ಯಾವ್ದೇ ಆಕ್ಷನ್ ತಗಂತ ಇಲ್ಲ.
ಏನರ್ಥ? ಅವ್ರ ಕಣ್ಮುಚ್ಚ ಚೇಂಬರ್ ಅಲ್ಲಿ ಒಂದು ನಗರಸಭೆ ಅಧ್ಯಕ್ಷರು ಬೈತಾ ಇದ್ರೆ ಕಣ್ಮುಚ್ಕೊಂಡ್ ಕೂತಿದ್ರಲ್ಲ ನಿಮ್ ಇಲಾಖೆ ಅಧಿಕಾರಿಗಳು, ಏನರ್ಥ?
ಕಳ್ಳ ಇವನು ತೋರಿದ್ರು ಅರೆಸ್ಟ್ ಮಾಡ್ತಾ ಇಲ್ಲ.
ಇದಕ್ಕೆಲ್ಲ ನಮ್ಗೆ ಉತ್ತರ ಬೇಕು ಸರ್.
ಯಾಕೆ ಯಾಕೆ ನೀವು? ಕಳ್ಳ ಕಳ್ಳ
ನಗರಸಭೆ ಅಧ್ಯಕ್ಷರ ಮೇಲೆ
ಇವ್ನು ಕಳ್ಳ ಕಳ್ಳ ಕದ್ದಿದ್ದಾನೆ, ಅಂಗಡಿ ಸಾಮಾನೆಲ್ಲ ಕದ್ದಿದ್ದಾನೆ ಅಂತ ಕರ್ಕೊಂಡೋಗಿ ತೋರ್ಸಿದ್ರು. ನಾವು ಅರೆಸ್ಟ್ ಮಾಡ್ದಂಗೆ ಗೌರವವಾಗಿ ಅವ್ನ್ ಚೇರ್ ಹಾಕೊಂಡ್ರು. ನಮ್ ಸದಸ್ಯರೆಲ್ಲ ನಿಲ್ಸಿದಾರಲ್ಲ, ಅದೇ ನಾವು ಪೊಲೀಸ್ ಇಲಾಖೆ ಮಾಡ್ತಾ ಇರೋದು.
ಸದಸ್ಯರು ಪಕ್ಕದಲ್ಲಿ ಅವನು ಕೂರಿಸ್ತಾರೆ ಇವರು. ಅವ್ನ್ ಕದ್ದಿರೋ ಮಾಲು ಅಲ್ಲೇ ಇದೆ, ಅವನ ಮನೇಲೇ ಇದೆ.
ಕಣ್ಣಾರೆ ತೋರಿಸ್ತೀನಿ, ಮನೆ ಒಳಗಿದೆ ಸಾಮಾನು ನೋಡಿ
ಕದ್ದಿರೋ ಮಾಲು ಮನೇಲೇ ಇದೆ. ಮನೇಲಿ ಇದ್ರು
ನಮಗೆ ಮಾಡ್ತಾರಲ್ಲ ಇವರು.
ಏಕಾಏಕಿ ಮಳಿಗೆ ಹೊಡೆದು ವಸ್ತುಗಳನ್ನು ತೆಗೆದಿರುವ ಹಾಗೂ ಜಾತಿ ನಿಂದನೆ ಆರೋಪದಡಿಯಲ್ಲಿ ಮಳಿಗೆ ಮಾಲೀಕರ ಮೇಲೆ ಬಸವನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಪ್ರತಿಭಟನೆಯಲ್ಲಿ ನಗರಸಭೆ ಅಧ್ಯಕ್ಷರಾದ ಸುಜಾತಾ ಶಿವಕುಮಾರ್, ಉಪಾಧ್ಯಕ್ಷರಾದ ಅನು ಮಧುಕರ್, ಸದಸ್ಯರಾದ ಕವಿತಾ ಶೇಖರ್, ರಾಜು, ಅಮೃತೇಶ್ ಚನ್ನಕೇಶವ್, ಮಧುರಾಜ್ ಅರಸ್, ಅಂಕಿತಾ, ಪುಷ್ಪರಾಜ್, ರವಿಕುಮಾರ್, ರೂಪಾ ಕುಮಾರ್, ಮಣಿಕಂಠ, ಶಂಕರ್, ಜಸಂತ ಅನಿಲ್, ಹಂಪಯ್ಯ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.